ಹಲೋ ನಮಸ್ತೆ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನಿಮ್ಮೆಲ್ರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ತೆಗೆದುಕೊಂಡಿದ್ದೇನೆ. ಕೊತ್ತಂಬರಿ ಸೊಪ್ಪು ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದು, ಪ್ರತಿಯೊಬ್ಬರ ಮನೆಯಲ್ಲಿಯೂ ಇರುವಂಥದ್ದು. ಈ ಕೊತ್ತಂಬರಿ ಸೊಪ್ಪು ಅಡುಗೆಗೆ ಎಷ್ಟು ಮುಖ್ಯವೋ ಹಾಗೆ ಆರೋಗ್ಯಕ್ಕೆ ಎಷ್ಟು ಮುಖ್ಯ ಅನ್ನುವಂಥದ್ದೇ ಇವತ್ತಿನ ವಿಡಿಯೋ. ಈ ಆರೋಗ್ಯಕ್ಕೆ ಎಷ್ಟು ಬೆನಿಫಿಟ್ ಇದೆ ಅನ್ನುವಂಥದ್ದು ಇವತ್ತಿನ ಒಂದು ಶಾರ್ಟ್ ವಿಡಿಯೋ. ಆದಷ್ಟು ನೀವು ಸ್ಕಿಪ್ ಮಾಡದೆ ನೋಡಿ, ತುಂಬ ಲಾಂಗ್ ಇಲ್ಲ ವಿಡಿಯೋ, ತುಂಬಾ ಶಾರ್ಟಾಗಿ ಒಂದು ಒಂದು ಟಿಪ್ಸನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಬನ್ನಿ ವಿಡಿಯೋನ ಶುರು ಮಾಡೋಣ ತಡ ಮಾಡದೆ. ಈ ಕೊತ್ತಂಬರಿ ಸೊಪ್ಪು ಅದರಲ್ಲಿ ಒಂದು ಮೊದಲನೇದಾಗಿ ಹೇಳುವಂಥದ್ದು, ಕೊತ್ತಂಬರಿ ಸೊಪ್ಪು ಯಾವುದೇ ಕಾರಣಕ್ಕೂ ಫ್ರಿಜ್ಜಿನಲ್ಲಿ ಒಂದು ಎರಡು ದಿನಕ್ಕಿಂತ ಮೇಲ್ಪಟ್ಟು ಇಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಯಾವುದೇ ವಸ್ತು ಆಗಲಿ ಫ್ರಿಜ್ಜಿನಲ್ಲಿ ಇಡುವಾಗ ನಾವು ಹೊರಗಡೆ ಇಟ್ಟದಾದರೆ ಇನ್ನಷ್ಟು ಒಳ್ಳೆಯದು. ಯಾಕೆಂದರೆ ನಾವು ಅಂಗಡಿಯಲ್ಲಿ ಹೋದಾಗ ನಾವು ಒಂದು ತೆಗೆದುಕೊಳ್ಳುವಾಗ ಸಾಮಾನ್ಯವಾಗಿ ನಾವು ಅಂದ್ಕೊಳ್ತೇವೆ ಇದು ಆರೋಗ್ಯಕ್ಕೆ ಒಳ್ಳೆಯದಾ, ಎಲ್ಲ ಚೆನ್ನಾಗಿರುವಂಥದ್ದೇ ನಾವು ತೆಗೆದುಕೊಳ್ತೇವೆ. ನಾವು ಅಂದ್ಕೊಳ್ತೇವೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರಬೇಕು ಅಂತ. ಸೊ ಅಂಗಡಿಯಲ್ಲಿ ಒಂದು ರೂಪಾಯಿ ಆಗಲಿ ಹತ್ತು ರೂಪಾಯಿ ಹೆಚ್ಚಾದರೂ ಪರವಾಗಿಲ್ಲ, ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ನಾವು ತೆಗೆದುಕೊಂಡು ಬಂದಾಗ ಅದನ್ನು ಫ್ರಿಜ್ಜಿನಲ್ಲಿ ಇಡೋದು ಎಷ್ಟು ಮುಖ್ಯ ಅಲ್ವಾ? ನಮಗೆ ಈಗ ಎಲ್ಲೆಂದರಲ್ಲಿ ನಮಗೆ ಸಿಗ್ತದೆ ಅಂಗಡಿಗಳಲ್ಲಿ. ಹಾಗೆ ನಮಗೆ ಎಷ್ಟು ಬೇಕೋ ತಂದು ಅದನ್ನು ನಾವು ಹೊರಗಡೆನೇ ಇಟ್ಟುಕೊಂಡು ಅದನ್ನು ಒಂದು ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಇನ್ನಷ್ಟು ಅಲ್ಲೇ ನಮಗೆ ಮದ್ದು ಸಿಗ್ತದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಈಗ ತೆಗೆದುಕೊಳ್ಳುವಾಗ ಅನ್ನಿಸ್ತೇವೆ ಅದು ನಮಗೆ ಅಷ್ಟರ ಮಟ್ಟಿಗೆ ನಮಗೆ ಸಿಗೋದಿಲ್ಲ. ಎಲ್ರಿಗೂ ಗೊತ್ತಿರುವಂಥದ್ದು, ನಮಗೆ ತರಕಾರಿಗಳೆಲ್ಲ ನಮಗೆ ಈಗ ಅಷ್ಟು ಸಿಗೋದಿಲ್ಲ. ಆ ಸಿಕ್ಕಿದ್ದನ್ನು ಕೂಡ ನಾವು ಫ್ರಿಜ್ಜಿನಲ್ಲಿ ಇಟ್ಟುಕೊಂಡು ಒಂದು ಝೀರೋ ಪರ್ಸೆಂಟ್ ಮಾಡ್ಕೊಂಡು ತಿನ್ನುವಾಗ ಅದರಲ್ಲಿ ಏನು ಸಿಗ್ತದೆ? ನಾವು ದುಡ್ಡು ಕೊಟ್ಟು ಏನು ಪ್ರಯೋಜನ, ತಂದು ಪ್ರ ಏನು ಪ್ರಯೋಜನ, ಅಷ್ಟೊಂದು ಕಷ್ಟಪಟ್ಟು ಅಡುಗೆ ಮಾಡಿ ಏನು ಪ್ರಯೋಜನ ಅಲ್ವಾ? ಹಾಗಾಗಿ ನಾವು ಅಡುಗೆಯಲ್ಲಿ ಮಾಡುವಾಗ ಕೆಲವೊಂದು ಫ್ರಿಜ್ಜಿನಲ್ಲಿ ಇಡುವಾಗ ಎರಡು ದಿನಕ್ಕಿಂತ ಮೇಲ್ಪಟ್ಟು ಯಾವುದೇ ಒಂದು ಸಿರಿಧಾನ್ಯಗಳಾಗಿರ್ಬೋದು, ಯಾವುದೇ ವಸ್ತುಗಳಾಗಿರ್ಬೋದು, ಚಾಕ್ಲೇಟ್ಸ್ ಆಗಿರ್ಬೋದು, ಯಾವುದೇ ಸೊಪ್ಪು ತರಕಾರಿ ಆಗಿರ್ಬೋದು, ಆದಷ್ಟು ಎರಡು ದಿನಕ್ಕಿಂತ ಮೇಲ್ಪಟ್ಟು ಇಡದೆ ಅದನ್ನು ನೀವು ಒಂದು ಅಡುಗೆಗೆ ಬಳಸ್ಕೊಂಡು ಉಪಯೋಗಿಸಿ ಅಂತ ಹೇಳ್ತಾ, ಹಾಗೆಯೇ ಈ ಕೊತ್ತಂಬರಿ ಸೊಪ್ಪಿನಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಇರೋದ್ರಿಂದ ಇದು ಕಣ್ಣಿಗೆ ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೆ, ಕಣ್ಣಿನ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೆ ತುಂಬಾ ಸಹಾಯ ಮಾಡ್ತದೆ. ಅದರಲ್ಲಿ ಈ ಕೊತ್ತಂಬರಿ ನಿಮ್ಮೆಲ್ರಿಗೂ ಗೊತ್ತಿದೆ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಬೀಜ ಕೂಡ ಕಣ್ಣಿಗೆ ತುಂಬ ಉಪಯೋಗ ಉಪಯೋಗ ಇದೆ. ಅದನ್ನು ಕೊತ್ತಂಬರಿ ಬೀಜ ನಿಮ್ಮೆಲ್ರಿಗೂ ಆಲ್ರೆಡಿ ಗೊತ್ತಿರ್ಬೋದು. ಅದು ಹಿಂದಿನ ದಿನ ನೀರಲ್ಲಿ ಹಾಕಿಟ್ಟು ನೆಕ್ಸ್ಟ್ ಡೇ ಕಣ್ಣೂರಿ, ಕಣ್ಣು ನೋವು ಏನಾದರೂ ಇದ್ದರೆ ಅದರ ನೀರನ್ನು ಬಿಟ್ಕೊಳ್ತಾಯಿದ್ರು. ಆದರೆ ಈಗ ಅದೇ ಮನೆ ಮದ್ದು ಮಾಡ್ಕೊಳ್ಳುವಾಗ ತುಂಬಾ ಜಾಗ್ರತೆಯಾಗಿರಬೇಕು. ಈ ಕೊತ್ತಂಬರಿ ಬೀಜ ಆಗಲಿ ಕೊತ್ತಂಬರಿ ಸೊಪ್ಪಾಗಿ ಆಗಲಿ ಸ್ಪ್ರೇ ಮಾಡಿರ್ತಾರೆ. ಈ ಕೊತ್ತಂಬರಿ ಬೀಜಕ್ಕೆ ಹೇಗೆ ಸ್ಪ್ರೇ ಮಾಡಿರ್ತಾರೆ ಅಂದರೆ ಕಲರ್ಸ್ ಬರಲಿಕ್ಕೆ, ಅಂದರೆ ಕಸ್ಟಮರ್ಸ್ ತೆಗೆದುಕೊಳ್ಳಿಕ್ಕೆ ಚಂದ ಕಾಣಬೇಕು ಅಂತ. ಹೆಚ್ಚಾಗಿ ಜನಗಳು ನಾವು ಏನು ಮಾಡ್ತೇವೆ, ಅಂಗಡಿಗೆ ಹೋದಾಗ ಚಂದ ಇರೋದನ್ನು ಸೆಲೆಕ್ಟ್ ಮಾಡ್ತೇವಲ್ಲ, ಹಾಗಾಗಿ ನಮಗೆ ಏನು ಸಪ್ಲೈ ಮಾಡೋರು ಕೂಡ ನೋಡ್ತಾರೆ ನಮಗೆ, ಅಂದರೆ ಏನು ಆ ವಸ್ತುಗಳಿಗೆಲ್ಲ ಕಲರ್ಸನ್ನು ಇದು ಮಾಡ್ತಾರೆ, ಬಣ್ಣನ ಸಿಂಪಡಿಸ್ತಾರೆ. ಸೊ ಹಾಗೆ ನಾವು ಕೂಡ ಏನು ಮಾಡೋದು, ಚಂದ ಇರೋದನ್ನು ತೆಗೆದುಕೊಳ್ತೇವೆ. ಆದರೆ ಚಂದದಕ್ಕೆ ಹಿಂದೆ ಅಲ್ಲಿ ಅಷ್ಟೇ ಕೆಮಿಕಲನ್ನು ಬಳಸ್ತಾರೆ. ಸೊ ಹಾಗೆ ಅದನ್ನು ಕಣ್ಣಿಗೆ ಹಾಕೋದ್ರಿಂದ ತುಂಬಾ ಅದರದ್ದು ಸೈಡ್ ಎಫೆಕ್ಟ್ ಬರ್ತದೆ. ಸೊ ಹಾಗಾಗಿ ನೋಡ್ಕೊಳ್ಳಿ, ತುಂಬ ಚೆಂದಾಗಿ ವಾಶ್ ಮಾಡಿ ಹಾಕೊಳ್ಳೋ ಮುನ್ನ ಅದು ಕಣ್ಣಿಗೆಲ್ಲವ ನಮಗೇನು ಕಣ್ಣು ಈ ಥರದೆಲ್ಲ ಭಾಗಕ್ಕೆಲ್ಲ ಹಾಕ್ಕೊಳ್ಳುವಾಗ ಜಾಗ್ರತೆಯಿಂದ ಇರಬೇಕು. ಆದಷ್ಟು ನಾವು ಕೊತ್ತಂಬರಿ ನೀರನ್ನು ಹಾಕದೇ ಇದ್ದರೆ ಒಳ್ಳೆಯದಂತಲೇ ಹೇಳ್ತೇನೆ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಅಂತ ಬಂದಾಗ ಅದನ್ನು ಚೆನ್ನಾಗಿ ಕ್ಲೀನಾಗಿ ವಾಶ್ ಮಾಡಿ ಕುದಿಸ್ಬಿಟ್ಟು ಅದರ ನೀರನ್ನು ಒಂದು ಕಾಟನ್ ಹತ್ತಿಯಲ್ಲಿ ಕಣ್ಣಿನಲ್ಲಿ ಇಟ್ಕೊಳ್ಬೇಕು. ಹಾಗೆ ಮಾಡೋದ್ರಿಂದ ಕಣ್ಣಿನ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ ಅಂತಲೇ ಹೇಳ್ಬೋದು. ಕಣ್ಣುರಿ ಬರುವಂಥದ್ದು ಅದೆಲ್ಲ ಸ್ವಲ್ಪ ತಡೆಗಟ್ಟಬಹುದು. ಅದ್ರ ಜೊತೆಗೆ ಈ ಕೊತ್ತಂಬರಿ ಸೊಪ್ಪಿದ ಒಂದು ಮೂರರಿಂದ ನಾಲ್ಕು ಎಲೆನ ಖಾಲಿ ಹೊಟ್ಟೆಯಲ್ಲಿ ಅಗದು ತಿನ್ನೋದ್ರಿಂದ ಈ ಮಕ್ಕಳಿಗೆ ಹಲ್ಲು ಹುಳ ಆಗುವಂಥದ್ದು, ಹಲ್ಲು ಹುಳುಕು ಹಲ್ಲು ಅದನ್ನು ಇನ್ನೂ ಬೇರೆ ಹಲ್ಲಿಗೆ ಹರಡದಂತೆ ತಡೆಗಟ್ಟೋದಕ್ಕೆ ಈ ಕೊತ್ತಂಬರಿ ಸೊಪ್ಪು ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಈ ನಾವು ಏನು ತುಳಸಿ ಎಲೆ ಮೂರರಿಂದ ನಾಲ್ಕು ಖಾಲಿ ಹೊಟ್ಟೆಯಲ್ಲಿ ಅಗದು ತಿಂತೇವಲ್ಲ, ಸೊ ಹಾಗೆ ಇದನ್ನು ತಿನ್ಬೋದು. ಆ ಕೊತ್ತಂಬರಿ ಸೊಪ್ಪಿನ ಚಿಗುರು ಏನಿದೆಯಲ್ಲ ಅದನ್ನು ಕೂಡ ಅಗದು ತಿನ್ನೋದ್ರಿಂದ ಈ ಜ್ಯೂಸ್ ಎಲ್ಲ ಮಕ್ಕಳಿಗೆ ಕುಡಿಸಲಿಕ್ಕೆ ಆಗೋದಿಲ್ಲ. ಸೊ ಇದನ್ನೆಲ್ಲ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ bojju ಕರಗಿಸುವಂಥದ್ದು ಈ ಕೊತ್ತಂಬರಿ ಸೊಪ್ಪಿನಲ್ಲಿದೆ. ಅದರದ್ದೊಂದು ಜ್ಯೂಸನ್ನು ಒಂದು ಗ್ಲಾಸ್ ನೀರಿಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ತೆಗೆದುಕೊಂಡು ಕಷಾಯ ಇದು ಜ್ಯೂಸನ್ನು ಮಾಡಿಕೊಂಡು ಕುಡಿಯೋದ್ರಿಂದ ತುಂಬಾ ಅದು ಒಂದು ಬೆನಿಫಿಟ್ಸ್, bojju ಕರಗಿಸೋದಕ್ಕೆ ಸುಲಭ ಆಗ್ತದೆ. ಹಾಗೆ ಪ್ರೆಗ್ನೆನ್ಸಿ ಇರ್ತಾರಲ್ಲ ಅವರಿಗೆ ವಾಕರಿಕೆ ಬರ್ತದೆ, ಅಥವಾ ಕೆಲವೊಂದು ಸಲ ಅದು ಕೆಲವೊಂದು ನಾನ್ ವೆಜ್ ನೋಡಿದಾಗ ಅವರಿಗೆ ವಾಮಿಟಿಂಗ್ ಬರುವಂಥದ್ದು ಅಥವಾ ಸುಮ್ಮ ಸುಮ್ಮನೆ ವಾಮಿಟಿಂಗ್ ಬರುವಂಥದ್ದು ಇರ್ತವೆ. ಸಾಮಾನ್ಯವಾಗಿ ಅದು ಅದರದ್ದೊಂದು ಕ್ರ ಇದ್ದಿರ್ತವೆ ಪ್ರೆಗ್ನೆನ್ಸಿ ಇರುವವರಿಗೆ. ಕೆಲವರಿಗೆ ಕೆಲವರಿಗೆ ವಾಮಿಟಿಂಗ್ ಬರೋದಿಲ್ಲ. ಸೊ ವಾಮಿಟಿಂಗ್ ಏನಾದರೂ ಒಂದು ವಾಸನೆ ನೋಡಿದಾಗ ವಾಮಿಟಿಂಗ್ ಬರುವಂಥದ್ದು ಈ ಕೊತ್ತಂಬರಿ ಸೊಪ್ಪು ಎಲೆಯದ ಒಂದು ಸ್ವಲ್ಪ ರಸವನ್ನು ತೆಗೆದು ಅಗದು ನುಂಗೋದ್ರಿಂದ ಈ ವಾಮಿಟಿಂಗ್ ಬರುವಂಥದ್ದು ತಕ್ಕ ಮಟ್ಟಿಗೆ ನಿಲ್ಲಬಹುದು. ಅದರ ಜೊತೆ ಜೊತೆಗೆ ರಕ್ತದ ಒತ್ತಡ ಕಡಿಮೆ ಆಗುವಂಥದ್ದು ನಿಯಂತ್ರಣದಲ್ಲಿ ತರುವಂಥದ್ದು ಈ ಕೊತ್ತಂಬರಿ ಸೊಪ್ಪಿನಲ್ಲಿ ಇದೆ ಅಂತಲೇ ಹೇಳ್ಬೋದು. ಎಷ್ಟೊಂದು ಉಪಯೋಗ ಇದೆ ಅಲ್ಲ ಈ ಕೊತ್ತಂಬರಿ ಸೊಪ್ಪಿನಲ್ಲಿ. ಸೊ ಹಾಗೆ ಇದೇ ಇವತ್ತಿನದು ಒಂದು healthytips ಅಂತ ಹೇಳ್ತೇನೆ. ಇವತ್ತಿನ ಒಂದು healthytips ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೇನೆ. ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ನಮಸ್ಕಾರ.